ಪುಟಾಣಿ ಕೇಳುಗರಿಗೆಲ್ಲ ನಮಸ್ಕಾರ. ಇವತ್ತಿನ ಬಾಲವೃಂದ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ ಮಕ್ಕಳೇ. ಇಂದಿನ ಕಾರ್ಯಕ್ರಮದಲ್ಲಿ ಕೇಳಿ ಬಾಲ ಪ್ರತಿಭೆ ಅಮನ್ ಎಸ್ ಕರ್ಕೇರನೊಂದಿಗೆ ಮಾತುಕತೆ.
ಪುಟಾಣಿ ಕೇಳುಗರಿಗೆಲ್ಲ ನಮಸ್ಕಾರ. ಇವತ್ತು ನನ್ನ ಜೊತೆ ಒಬ್ಬ ಪುಟಾಣಿ ಹೀರೋ ಇದ್ದಾನೆ. ಇವನು ಮುಂದೆ ಹೀರೋ ಸಹ ಆಗಬಹುದು. ಅವನೇ ಬಾಲನಟ ಅಮನ್ ಎಸ್ ಕರ್ಕೇರ. ಇವನು ಕೇವಲ ನಟ ಮಾತ್ರ ಅಲ್ಲ, ನಿರೂಪಕ ಸಹ ಹೌದು. ಬಹಳಷ್ಟು ಕನ್ನಡ ಹಾಗೂ ತುಳು ಭಾಷೆಗಳ ಚಿತ್ರಗಳಲ್ಲಿ ನಟಿಸಿದ್ದಾನೆ. ಇದರ ಪಟ್ಟಿ ತುಂಬ ದೊಡ್ಡದಿದೆ, ಮತ್ತೆ ಅವನ ಬಾಯಿಂದಲೇ ಕೇಳಬಹುದು ನಾವು. ಇದಲ್ಲದೆ ಇವನಿಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಉತ್ತಮ ಬಾಲನಟ ಪ್ರಶಸ್ತಿ ಸಹ ಸಿಕ್ಕಿದೆ. ಇವನು ಇತರ ಚಟುವಟಿಕೆಗಳಲ್ಲೂ ಇದ್ದಾನೆ. ಅದ್ಯಾವುದೆಲ್ಲ ಅಂದರೆ ನೃತ್ಯಗಾರ, ಇವನೊಬ್ಬ ಸಂಗೀತಗಾರ, ಚಿತ್ರಕಲೆಗಾರ, ಈಜುಪಟು, ಕ್ರೀಡಾಪಟು, ಅದಲ್ಲದೆ ಸಂಗೀತವಾದಕ. ಈಗ ಇವನನ್ನು ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಕಾರ್ಯಕ್ರಮಕ್ಕೆ ಸ್ವಾಗತ ಅಮನ್.
ಧನ್ಯವಾದಗಳು.
ಹೇಗಿದ್ದೀಯಾ?
ಹುಷಾರಿದ್ದೇನೆ.
ನೋಡು, ನಾನು ನಿನ್ನನ್ನು ಪರಿಚಯ ಮಾಡುವಾಗ ಹೇಳಿದೆ, ನೀನೊಬ್ಬ ಪುಟಾಣಿ ಹೀರೋ, ಮುಂದೆ ಹೀರೋ ಆಗಬಹುದು ಅಂತ. ಮುಂದೆ ಏನಾದರೂ ಹೀರೋ ಆಗುವ ಕನಸಿದೆಯಾ?
ಹಾಂ, ಫ್ಯೂಚರಲ್ಲಿ ಒಂದು ದೊಡ್ಡ ಹೀರೋ ಆಗಬೇಕಂತ ಉಂಟು.
ನಾನು ಹೇಳಿದಕ್ಕಾದ್ರೂ ನೀನು ಹೀರೋ ಆಗ್ಬೇಕಾಯ್ತಾ?
<laughs>
ಈಗ ನೋಡು, ನೀನು ಚಿತ್ರಗಳಲ್ಲಿ ನಟಿಸುವುದು ಮಾತ್ರ ಅಲ್ಲದೆ ನೀನೊಬ್ಬ ನಿರೂಪಕ ಸಹ ಹೌದು.
ಹೌದು.
ಈಗ ನಿನ್ನ ಪರಿಚಯವನ್ನ ನೀನೇ ಹೇಳಬೇಕು. ನಿನ್ನ ಸ್ಕೂಲ್ ಬಗ್ಗೆ ನಾನು ಹೇಳಲಿಲ್ಲ, ನೀನು ಎಷ್ಟನೇ ತರಗತಿ ಅಂತ ಸಹ ಹೇಳಲಿಲ್ಲ. ಅದರ ಬಗ್ಗೆ ನೀನು ಹೇಳಬೇಕೀಗ ನಮ್ಮ ಕೇಳುಗರಿಗೆ, ಆಯ್ತಾ?
ಸರಿ.
ಸರಿ, ಈಗ ಮೈಕ್ ನಿಂದೆ, ಹೇಳು.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಅಮನ್ ಎಸ್ ಕರ್ಕೇರ. ನಾನು 10ನೇ ತರಗತಿಯಲ್ಲಿ ಕಲಿತಿದ್ದೇನೆ ಪ್ರೆಸ್ಟೀಜ್ ಇಂಟರ್ನ್ಯಾಷನಲ್ ಶಾಲೆಯಲ್ಲಿ. ನಾನು ಹಲವಾರು ಚಲನಚಿತ್ರದಲ್ಲಿ ಕೂಡ ನಟಿಸಿರುತ್ತೇನೆ ಹಾಗೂ ನನಗೆ ಹಲವಾರು ಪ್ರಶಸ್ತಿ ಕೂಡ ದೊರಕಿರುತ್ತದೆ. ಅದರ ಬಗ್ಗೆ ನಾನು ಇನ್ನು ಮಾತಾಡ್ತೇನೆ. ನನ್ನ ಮಾತನ್ನು ಕೇಳಿ.
ಸರಿ, ನೀನು ಇಷ್ಟು ಹೇಳಿದ ನಂತರ ಕೇಳ್ತಾ ಇರುವರೆಲ್ಲ ಕಿವಿಗೊಟ್ಟಾಯ್ತಾ? ಈಗ ಮೊದಲನೇದಾಗಿ ನಿನ್ನ ಈ ಸಿನಿಮಾ ಪಯಣ, ಅಂದ್ರೆ ಸಿನಿಮಾ ಜರ್ನಿ ಎಲ್ಲಿಂದ ಶುರು ಆಯಿತು?
ನಾನು ಫಸ್ಟ್ ಫಿಲ್ಮಿಗೆ ಎಂಟ್ರಿ ಆದದಂದರೆ ನಾನೊಂದು 6th 7th ಸ್ಟ್ಯಾಂಡರ್ಡಲ್ಲಿರುವಾಗ, ಲಾಕ್ಡೌನ್ಕಿಂತ ಮುಂಚೆ.
ಹ್ಮ್
ಆಗ ಫಸ್ಟ್ ಫಿಲ್ಮ್ ನನ್ನದಾದದ್ದು ಪೆಪ್ಪೆರೆ ಪೆರೆರೆ. ಅದರಲ್ಲಿ ನನಗೆ ಒಂದು ಚಿಕ್ಕ ಪಾತ್ರ ಇದ್ದದ್ದು. ಅಂದರೆ ಒಂದು ಜಸ್ಟ್ ಒಂದು ರಿಕ್ಷಾದಲ್ಲಿ ಹೋಗೋದು, ಹಾಗೆ ಒಂದು ಚಿಕ್ಕ ರೋಲ್ ಇದ್ದದ್ದು ಅದರಲ್ಲಿ.
ಹ್ಮ್ ಹ್ಮ್
ಆನಂತರ ಅವರು ನನ್ನದೊಂದು ಅಂದರೆ ಡೈಲಾಗ್ ಪಿಕಪ್ ಮಾಡೋದನ್ನು ನೋಡಿ ಅವರು ನನಗೆ ಒಂದು ಬ್ಯಾಂಗ್ಳೂರಲ್ಲಿ ಒಂದು ಫಿಲ್ಮ್ ಇತ್ತು, ರೂಪಾಂತರ ಅಂತ, ರಾಜ್ ಬಿ ಶೆಟ್ಟಿದ್ದು.
ಹ್ಮ್ ಹ್ಮ್ ಹ್ಮ್
ಸೊ ಹಾಗೆ ಅವರು ಅದಕ್ಕೆ ಸೆಲೆಕ್ಟ್ ಮಾಡಿದರು. ಅವರು ಕೆಲವು ಸಿಚುವೇಶನ್ ಎಲ್ಲ ಕಳಿಸಿದ್ರು, ಹೀಗೆ ಹೀಗೆ ಮಾಡಿ ವಿಡಿಯೋ ಕಳಿಸ್ಬೇಕಂತ.
ಹ್ಮ್
ಸೊ ಹಾಗೆ ವಿಡಿಯೋ ಮಾಡಿ ಎಲ್ಲ ಕಳಿಸಿದ್ದೆವು.
ಹ್ಮ್
ಆನಂತರ ಅವರು ಸೆಲೆಕ್ಟ್ ಮಾಡಿದರು. ಆನಂತರ ಅದು ನನ್ನ ಸೆಕೆಂಡ್ ಫಿಲ್ಮ್ ರೂಪಾಂತರ. ಆನಂತರ ಬ್ಯಾಂಗ್ಳೂರಿಗೆ ಹೋಗಿ ಸ್ವಲ್ಪ ಫಿಲ್ಮಿನ ಸ್ವಲ್ಪ ಎಕ್ಸ್ಪೀರಿಯನ್ಸ್ ಆಯಿತು. ಆನಂತರ ಜಿಷ್ಣು, ನೀಲಿ ಹಕ್ಕಿ, ಮತ್ತು ಸಪ್ತಸಾಗರದ ಚೆಲ್ಲೋ, ಕೇಕ್, ಮತ್ತು Peppe, Rippan Swamy, half pant full pant, ಇದು ಒಂದು Hindi web series, half pant full pant ಅಂತ.
ಹ್ಮ್ hmm hmm hmm
ಹೀಗೆ ಕೆಲವು ಫಿಲ್ಮ್ ಇದೆ. ಸಪ್ತಸಾಗರದ ಚೆಲ್ಲೋ ನಮ್ಮ ರಕ್ಷಿತ್ ಶೆಟ್ಟಿಯೊಟ್ಟಿಗೆ, ಮತ್ತು ಟೋಬಿ ರಾಜ್ ಬಿ ಶೆಟ್ಟಿಯೊಟ್ಟಿಗೆ, ಮತ್ತು ಪೆಪ್ಪೆ ನಮ್ಮ ವಿನಯ್ ರಾಜ್ಕುಮಾರ್, ಮತ್ತು ರಿಪ್ಪನ್ ಸ್ವಾಮಿ ವಿಜಯ ರಾಘವೇಂದ್ರ ಅವ್ರ ಜೊತೆ, ಮತ್ತು ಹಿಂದಿ ವೆಬ್ ಸೀರೀಸಲ್ಲಿ ಹಾಫ್ ಪ್ಯಾಂಟ್ ಫುಲ್ ಪ್ಯಾಂಟ್ ಅದರಲ್ಲಿ ಆಶೀಶ್ ವಿದ್ಯಾರ್ಥಿ ಅವ್ರ ಜೊತೆ.
ಹ್ಮ್ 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 ಓ, ಅವರೊಟ್ಟಿಗೆ ಮಾಡಿದ್ಯಾ?
ಹಾಂ, ಅವ್ರ ಜೊತೆ.
ಹಾಂ ಹಾಂ. ಅವ್ರಿಗೆ ಕನ್ನಡ ಬರ್ತದಾ?
ಕನ್ನಡ ಬರೋದಿಲ್ಲ ಅವರಿಗೆ.
ಬರುದಿಲ್ಲ. ಕನ್ನಡದಲ್ಲಿ ತುಂಬ ಸಿನಿಮಾದಲ್ಲಿ ಇದ್ದಾರಲ್ಲ ಅವರು.
ಒಂದು ಇದರಲ್ಲಿ ನಂದಿ ಫಿಲ್ಮಲ್ಲಿ ಒಂದು ವಿಲನ್ ಪಾತ್ರದಾಗಿದ್ದರು.
ಹಾಂ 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 ಹ್ಞೂ
ಹಾಂ, ಮತ್ತು ಕೆಲವು ಫಿಲ್ಮಲ್ಲಿ ನಾನೇ ಅಲ್ಲಿ ಹೀರೋ.
ಹಾಂ, ಕೆಲವು ಹೀಗೆ ಅಂತೂ ಸುಮಾರು ಹೀರೋ ಅವರೊಟ್ಟಿಗೆ ನಟಿಸಿದ್ಯಾ.
<laughs> ಹೌದು,
ಅಂದರೆ ತುಳುವಲ್ಲಿ ಎಷ್ಟು, ಒಂದೇ ಸಿನಿಮಾ, ಮತ್ತೆ ಎಲ್ಲ ಕನ್ನಡದಲ್ಲಿ.
ಒಂದೇ ಫಿಲ್ಮ್, ತುಳುವಲ್ಲಿ ಒಂದು ಫಿಲ್ಮ್, ಹಿಂದಿಯಲ್ಲಿ ಒಂದು ಫಿಲ್ಮ್, ಮತ್ತೆ ಉಳಿದದೆಲ್ಲ ಕನ್ನಡ.
ಹ್ಞೂ ಹ್ಞೂ ಸರಿ. ಈಗ ಸಪ್ತಸಾಗರದ ಆಚೆ ಅದು ಇತ್ತೀಚೆಗೆ ಬಂದದಲ್ಲ, ಅದರಲ್ಲಿ ಯಾವ ಪಾತ್ರ ನಿನಗೆ?
ಹೌದು, ಅದರಲ್ಲಿ ನನಗೆ ಹೀರೋಯಿನ್ನ ತಮ್ಮ ಪಾತ್ರ, ಸೈಡ್ ಎ ಅಲ್ಲಿ.
ಹ್ಞೂ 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 ಹೇಗಿತ್ತು ರಕ್ಷಿತ್ ಶೆಟ್ಟಿಯೊಟ್ಟಿಗೆ ನಿನ್ನ ಒಡನಾಟ?
ಫಸ್ಟ್ ಟೈಮ್ ರಕ್ಷಿತ್ ಶೆಟ್ಟಿಯನ್ನು ನೋಡಬೇಕಾದ್ರೆ ಅಂದರೆ ಸ್ವಲ್ಪ ಹೆದರಿಕೆ ಇತ್ತು, ಅವ್ರ ಹತ್ರ ಮಾತಾಡ್ಬೋದಾ, ನೋಡಲಿಕ್ಕೆ ಸಿಗ್ಬೋದಾ ಅಂತ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಫಸ್ಟ್ ದಿವಸ ಸೆಟ್ಟಿಗೆ ಹೋದಾಗ ಅವರಿದ್ದರು ಅಲ್ಲಿ. ಸೊ ಹಾಗೆ ಡೈರೆಕ್ಟರ್ ನನ್ನ ಕರ್ಕೊಂಡು ಹೋದರು, ಹಾಗೆ ಅವ್ರ ಹತ್ರ ಸ್ವಲ್ಪ ಮಾತಾಡಿಸಿದ್ರು. ಆಮೇಲೆ ಆಗ ನನಗೆ ಸ್ವಲ್ಪ ಪರಿಚಯ ಆಯಿತು.
ಹಾಗೆ ನಿನಗೆ ಏನಾದರೂ ಹೇಳಿದ್ರಾ, ನೀನು ಹೀಗೆ ಮಾಡಬೇಕು ಹಾಗೆ ಮಾಡಬೇಕಂತ ಹೇಳಿ ಏನಾದರೂ ಸಜೆಷನ್ ಏನಾದರೂ ಕೊಟ್ಟರ, ಸಲಹೆ ಏನಾದರೂ?
ಸಜೆಷನ್ ಅಂತೆಂತಿಲ್ಲ, ಅಂದರೆ ಅವರು ನನ್ನನ್ನು ಸೆಲೆಕ್ಟ್ ಮಾಡಿದ್ದು ನೀಲಿ ಹಕ್ಕಿ ಫಿಲ್ಮ್ ನೋಡಿ.
ಹ್ಞೂ
ಹಾಗೆಯೇ ನೀಲಿ ಹಕ್ಕಿ ಫಿಲ್ಮ್ ನೋಡಿ ಅವರು ನನ್ನನ್ನು ಡೈರೆಕ್ಟ್ ಸೆಲೆಕ್ಷನ್ ಮಾಡಿದರು. ಹಾಗೇ ಅವ್ರಿಗೆ ಗೊತ್ತಿತ್ತು ಅಂದರೆ ಇವನು ಆ್ಯಕ್ಟಿಂಗ್ ಮಾಡ್ತಾನೆ ಅಂತ. ಹಾಗೆಯೇ ಮತ್ತೆ ಹೇಳಿದರು, ನಿನಗೆ ಒಳ್ಳೆ ರೋಲ್ ಸಿಕ್ಕಿದೆ ಇದರಲ್ಲಿ, ಒಳ್ಳೆ ಆ್ಯಕ್ಟಿಂಗ್ ಮಾಡಂತ ಒಂದು ಹೇಳಿದರು.
ಹ್ಞೂ ಹಾಗೆ. ಮತ್ತು ನಿನಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಉತ್ತಮ ಬಾಲನಟ ಪ್ರಶಸ್ತಿ ಸಿಕ್ಕಿದೆ, ಅದು ಯಾವ ಸಿನಿಮಾಕ್ಕೆ?
ಹೌದು, ನೀಲಿ ಹಕ್ಕಿ ಸಿನಿಮಾಕ್ಕೆ.
ಅದರಲ್ಲಿ ಏನು ನಿನ್ನ ಪಾತ್ರ?
ಅದರಲ್ಲಿ ನೀಲಿ ಹಕ್ಕಿ ಸಿನಿಮಾದಲ್ಲಿ ಮೇಯ್ನ್ ರೋಲ್ ಅಂದರೆ ಹೀರೋ ನಾನೇ.
ಹಾಂ
ಅದಂದರೆ ಮಕ್ಕಳ ಫಿಲ್ಮ್ ಕೂಡ ಅಲ್ಲ, ಅಂದರೆ ಅದರಲ್ಲಿ ಎಲ್ಲ ಇದ್ದಾರೆ.
ಹಾಂ ಹ್ಞೂ
ಹಾಗೆ ಅದರಲ್ಲಿ ಒಂದು ಮೇಯ್ನ್ ರೋಲ್ ಸಿಕ್ಕಿದೆ ನನಗೆ ನೀಲಿ ಹಕ್ಕಿಯಲ್ಲಿ.
ಹ್ಞೂ
ಹಾಗೆ ಆ ಫಿಲ್ಮಲ್ಲಿ ಒಂದು ನನಗೆ ಒಂದು ಬೆಸ್ಟ್ ಚೈಲ್ಡ್ ಆ್ಯಕ್ಟರ್ ಆಗಿ ನನ್ನ ನ್ಯೂಯಾರ್ಕಿಗೆ ಸೆಲೆಕ್ಟ್ ಮಾಡಿದರು.
ಹ್ಮ್
ಆದರೆ ನ್ಯೂಯಾರ್ಕ್ಗೆ ಹೋಗಲಿಕ್ಕೆ ಆಗಲಿಲ್ಲ, ಯಾಕೆಂದರೆ ಲಾಕ್ಡೌನ್ ಇತ್ತು ಆ ಟೈಮಲ್ಲಿ.
ಹ್ಮ್ ಓ, ಆ ಹೊತ್ತಲ್ಲ ಅದದು.
ಹಾಂ, ಅಂದರೆ ಆನ್ಲೈನ್ ಡಿಸ್ಕಷನ್ ಎಲ್ಲ ಇತ್ತು ಅದರ ಬಗ್ಗೆ.
ಹ್ಮ್ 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 ಅದು ನಿನ್ನ ಪಾತ್ರ ಏನದ್ರಲ್ಲಿ?
ಹೀರೋ.
ಹೀರೋ ಪಾತ್ರ ನೀನಾ?
ಹಾಂ, ಅಂದರೆ ಚಿಕ್ಕದಿರುವಾಗ ದೊಡ್ಡದಿರೋದ ಅಂತಲ್ಲ, 2 ತಿಂಗಳು ನಾನು ಅಲ್ಲೇ ಇದ್ದೆ.
ಹಾಂ ಹಾಂ.
ಫಸ್ಟಿಂದ ಎಂಡ್ ತನಕ ನನಗಿತ್ತು.
ಹೇಗಿತ್ತು ಆ ಕ್ಷಣ ನಿನಗೆ ಗೊತ್ತಾದಾಗ ನನಗೆ ಬಾಲನಟ ಪ್ರಶಸ್ತಿ ಸಿಕ್ಕಿದೆ, ಅದು ಸಹ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅಂತ ಹೇಳುವಾಗ?
ಒಂದು ಸಲಕ್ಕೆ ನನಗೆ ತುಂಬ ಖುಷಿ ಆಯಿತು, ಯಾಕೆಂದರೆ ನ್ಯಾಷನಲ್ ಅವಾರ್ಡ್ ಕೂಡ ಅಲ್ಲ ಅದು, ಅದೊಂದು ಇಂಟರ್ನ್ಯಾಷನಲ್ ಅವಾರ್ಡ್.
ಹ್ಮ್ ಹ್ಮ್ ಅದೇ, ಹೌದು.
ಹಾಗೆಯೇ ನಾನೊಂದು ನ್ಯೂಯಾರ್ಕ್ಗೆ ಹೋಗಲಿಕ್ಕೆ ಚಾನ್ಸ್ ಸಿಗ್ಬೋದಂತಿತ್ತು, ಆದರೆ ಲಾಕ್ಡೌನ್ ಬಂದು ಹೋಯಿತು.
ಹ್ಮ್ ಅಲ್ಲ, ಚಿಂತೆ ಇಲ್ಲ, ಮುಂದೆ ಸಿಗ್ಬಹುದು.
ಹೌದು.
ಮತ್ತೆ ನೀನು ಕಾರ್ಯಕ್ರಮದ ನಿರೂಪಣೆ ಸಹ ಮಾಡ್ತೀಯ ಅಲ್ವಾ?
ಹ್ಞೂ,
ಯಾವುದೆಲ್ಲ ಕಾರ್ಯಕ್ರಮಕ್ಕೆ ನಿರೂಪಣೆ ಮಾಡಿದೀಯಾ?
ಕೆಲವು ಕಾರ್ಯಕ್ರಮಕ್ಕೆ ಮಾಡಿದ್ದೇನೆ, ಅಂದರೆ TV show ಅಲ್ಲಿ ಎಲ್ಲ.
ಹ್ಮ್ ಹ್ಮ್ ಮಾಡಿದ್ಯಾ?
ಹ್ಞೂ, ಮತ್ತು
ಹ್ಮ್. ಅಂದ್ರೆ ಇಲ್ಲೆಯಾ, ನಮ್ಮ ಮಂಗಳೂರಲ್ಲಿ ಅಲ್ಲ, ಮಂಗಳೂರಿಂದ ಹೊರಗೆ ಸಹ ಹೋಗಿದ್ಯಾ?
ಮಂಗಳೂರಲ್ಲಿ.
ಮಂಗಳೂರಲ್ಲೇ ನಿರೂಪಣೆ ಎಲ್ಲ ಮಾಡ್ತಿದ್ದಿ.
ಹ್ಞೂ, ಮಂಗಳೂರಲ್ಲಿ ಕೆಲವೊಮ್ಮೆ ಅಂದರೆ ಮೆಹಂದಿ ಫಂಕ್ಷನ್ಗೆ ಮತ್ತು MC ಆಗಿ.
ಹಾಂ, ಓಕೆ. MC ಆಗೆಲ್ಲ ಹೋಗ್ತಿದ್ದೆ. ಹಾಂ, ನಿರೂಪಣೆ ಮಾಡ್ತೀಯ.
ಹಾಂ,
ಹೀಗೆ ಖಾಸಗಿ ಚಾನಲಲ್ಲೆಲ್ಲ ನಿರೂಪಣೆ ಮಾಡಲಿಲ್ವಾ?
ಮಾಡಿದ್ದೇನೆ.
ಮಾಡಿದ್ಯಾ ಅದರಲ್ಲಿ ಸಹ.
ಹಾಂ,
ಮತ್ತೆ ಇದು ರೂಪದರ್ಶಿಯಾಗಿ ಸಹ ಕೆಲಸ ಮಾಡಿದ್ದೀಯಾ, ಯಾವುದಕ್ಕೆಲ್ಲ?
ಹೌದು. ಫಸ್ಟ್ ಮಹೇಂದ್ರ ಕಾರಿದ್ದು ಬೊಲೆರೋದು, ಆಮೇಲೆ ನಂದಿನಿ ಹಾಲಿದ್ದು, ಅದು ಕಷಾಯ, ನಂದಿನಿ ಕಷಾಯದ್ದು, ಆಮೇಲೆ ಒಂದು ಇಮ್ಯುನೋ ಕೇರ್ ಇದಂತಿತ್ತು.
ಹ್ಮ್ ಹ್ಮ್ ಹ್ಮ್
ಹಾಗೆ ಫಸ್ಟ್ ಸಿಕ್ಕಿದ್ದು ಮಹೇಂದ್ರ ಕಾರಿದ್ದು, ಅದು ಶಿವಮೊಗ್ಗದಲ್ಲಿ ಅಂತ, ಶಿವಮೊಗ್ಗದಲ್ಲಿದ್ದದ್ದು ಅಡ್ವರ್ಟೈಸ್ಮೆಂಟ್ ಅದು ಫಸ್ಟಿಗೆ.
ಹ್ಮ್ ಹ್ಮ್
ಮತ್ತೆ ನಂದಿನಿ ಕಷಾಯದ್ದು.
ಹ್ಮ್ ಕಷಾಯ ಕೊಟ್ರ ಕುಡಿಲಿಕ್ಕೆ?
ಹಾಂ, ಕಷಾಯ ತುಂಬ ಕುಡಿದಿದ್ದೇನೆ.
ಅದು ಕಾರ್ ಕೊಡ್ಲಿಲ್ವಾ? ಮಹೇಂದ್ರ ಕಾರ್ ಕೊಡ್ಲಿಲ್ವಾ?
ಅದು ಕೊಡಲಿಲ್ಲ.
<laughs> ಕಷಾಯ ಮಾತ್ರ ಕೊಟ್ರಾ? ಇಷ್ಟೆಲ್ಲ ಸಿನಿಮಾಗಳಲ್ಲಿ ನಟಿಸಿದ್ಯಲ್ಲ ನೀನು, ಈಗ ನಿನಗೆ ಈಗಲೂ ನೆನಪಿಗೆ ಬರುವಂತ ಯಾವುದಾದ್ರೂ ಒಂದು ಘಟನೆ ಅಲ್ಲ ಇನ್ಸಿಡೆಂಟ್ ಇದೆಯಾ?
ನೀಲಿ ಹಕ್ಕಿ ಫಿಲ್ಮಲ್ಲಿ.
ಏನಾಯ್ತಲ್ಲಿ?
ನೀಲಿ ಹಕ್ಕಿ ಫಿಲ್ಮ್ ಅಂದರೆ 2 ತಿಂಗಳು ನಾನು ಮನೆಗೆ ಬರಲಿಲ್ಲ.
ಹ್ಮ್. ಓ, ಅಲ್ಲೇ ಇದ್ದದ್ದಾ?
ಅಲ್ಲೇ ಇದ್ದದ್ದು, ಅಲ್ಲಿಯೇ ಸೆಟ್ಲ್ ಆಗಿದ್ದೆವು.
ಹಾಂ
ಹಾಗೆ ಮನೆಯಲ್ಲಿ ಆದರೆ ಬಟ್ಟೆ ಆಗಿದ ನಂತರ ಅಮ್ಮ ಒಗಿತಾ ಇದ್ರು, ಆದರೆ ಅಲ್ಲಿ ಯಾರು ಸಹ ಇರಲಿಲ್ಲ ಒಗಿಲಿಕ್ಕೆಲ್ಲ, ಹಾಗೆ ನಾನೇ ಒಗಿಬೇಕಿತ್ತು ಅಲ್ಲಿ.
ಹಾಂ
ಅದೊಂದು ಇನ್ಸಿಡೆಂಟ್.
ಹಾಂ
ಮೇಯ್ನ್ ಎಂತಂತ ಹೇಳಿದರೆ, ಮನೆಯಲ್ಲಿ ಆದರೆ ಅಮ್ಮ ಅಪ್ಪನೊಟ್ಟಿಗೆ ನಡೀತಿದ್ದೆ.
ಹ್ಮ್
ಅಲ್ಲಿ ಹೋದ ನಂತರ ಯಾರು ಸಹ ಇರಲಿಲ್ಲ ಅಷ್ಟು, ಅಂದರೆ ಎಲ್ಲ ಸೆಟ್ನವರೇ ಇದ್ದದ್ದು, ಮನೆಯಿಂದ ಯಾರೂ ಇರಲಿಲ್ಲ.
ಹ್ಮ್
ಸೊ ಅದೊಂದು ಬೇಸರಿತ್ತು, ಅಂದರೆ ಯಾರನ್ನು ನೋಡಲಿಕ್ಕೆ ಸಿಗುವುದಿಲ್ಲ ಅಂತ.
ಹ್ಮ್ ನೋಡ್ಲಿಕ್ಕೆ ಅಲ್ಲಿ ಇರ್ಲಿಲ್ವಾ ನಿನ್ನ ಸೆಟ್ನವರೆಲ್ಲ?
ಅವರಲ್ಲ, ಮನೆಯಿಂದ.
ಮನೆಯಿಂದ ಈಗ ವಿಡಿಯೋ ಕಾಲ್ ಎಲ್ಲ ಇತ್ತಲ್ಲ, ನೋಡ್ತಿರ್ಲಿಲ್ವಾ?
ಹಾಂ, ವಿಡಿಯೋ ಕಾಲಲ್ಲಿ ಇತ್ತು, ಆದರೆ ಇಡೀ ದಿವಸ ಶೂಟಿಂಗ್ ಇತ್ತು.
ಹ್ಮ್
ಒಂದು ಬೆಳಿಗ್ಗೆ 7 ಗಂಟೆಗೆ ಸ್ಟಾರ್ಟ್ ಆದರೆ ಒಂದು ರಾತ್ರಿ 8-9 ಗಂಟೆ ತನಕ ಅಲ್ಲಿತ್ತು ಶೂಟಿಂಗ್.
ಹ್ಞೂ. ಮತ್ತು ಸ್ಕೂಲೆಲ್ಲ 3 ತಿಂಗಳು ಸ್ಕೂಲ್ ಇರಲಿಲ್ವಾ ನಿನಗೆ?
ಆಗ ರಜೆ ಹಾಕಿದ್ದೆ.
ರಜೆ ಹಾಕಿದ್ರಾ? ಸ್ಕೂಲಲ್ಲಿ ಏನು ಹೇಳಲಿಲ್ವಾ?
ಸ್ಕೂಲಿಂದ ಪರ್ಮಿಷನ್ ಇತ್ತು.
ಹೌದಾ? ಏನಾದರೂ ಆನ್ಲೈನ್ ಕ್ಲಾಸ್ ನಿನಗೋಸ್ಕರ ಏನಾದರೂ ಮಾಡಲಿಲ್ವಾ?
ಇಲ್ಲ, ಅಂದರೆ ನಾನು ಡೌಟ್ಸಲ್ಲಿದ್ದರೆ ಟೀಚರ್ಸಿಗೆಲ್ಲ ಕಾಲ್ ಮಾಡಿ ಕೇಳ್ತಿದ್ದೆ.
ಹ್ಞೂ
ಆಗ ನನಗೆ ಟೀಚರ್ಸ್ ಎಲ್ಲ ಹೆಲ್ಪ್ ಮಾಡ್ತಿದ್ರು.
ಹ್ಞೂ ಹ್ಞೂ. ಹೇಗಿದ್ದೀಯಾ ಸ್ಟಡೀಸಲ್ಲೆಲ್ಲ?
ಸ್ಟಡೀಸಲ್ಲಿ ಫಸ್ಟ್ ಇದ್ದೇನೆ.
ಫಸ್ಟ್ ಇದ್ದೀಯಾ?
ಹಾಂ.
ಹಾಗೆ ನಿನಗೆ 3 ತಿಂಗಳು ರಜೆ ಕೊಟ್ರ ಅಂತಲ್ಲ, ಇಲ್ಲದಿದ್ದರೆ ಕೊಡ್ತಿರ್ಲಿಲ್ಲ.
<laughs>
ಅಂತೂ ನೀನು ಅಲ್ಲಿ ಬಟ್ಟೆ ಒಗೆಯುವುದೊಂದು ಕಲಿತೆ.
ಹಾಂ.
<laughs> ಇನ್ನು ಮುಂದೆ ಹೀಗೆ ಸಿಕ್ಕಿದ್ರೆ ಹೋಗುದಿಲ್ವಾ ನೀನು?
<laughs>
3 ತಿಂಗಳು ಅಲ್ಲಿ ಇರಬೇಕು ಅಂತೂ ಬಟ್ಟೆ ಒಗೆಯುವುದೆಲ್ಲ ಗೊತ್ತಲ್ಲ ಈಗ, ಕಷ್ಟ ಆಗ್ಲಿಕ್ಕಿಲ್ಲ ನಿನಗೆ ಅಲ್ಲ?
ಹೋಗ್ತೇನೆ ಹೋಗ್ತೇನೆ. ಹಾಂ. <laughs>
ಮತ್ತೆ ನೀನು ಕಾಮಿಡಿ ಶೋ ಎಲ್ಲ ಮಾಡ್ತೀಯಲ್ಲ, ಮಾಡಿದ್ಯಾ?
ಹಾಂ, ಸ್ಟ್ಯಾಂಡಪ್ ಕಾಮಿಡಿಯಲ್ಲಿ ಫೈನಲ್ ರೌಂಡ್ ತನಕ ಬಂದಿದ್ದೆ. ಅದು ಸಹ ಲಾಕ್ಡೌನ್ ಆಗಿ ನಿಂತಿತು.
ಈಗ ಕಾಮಿಡಿ ಮಾಡೋದು ಕಷ್ಟ ಅಂತ ಆಗಲ್ವಾ? ಒಬ್ಬರನ್ನ ನಗಿಸುದಂತ ಹೇಳಿದ್ರೆ ಕಷ್ಟ ಅಲ್ವಾ?
ಕಷ್ಟ ಎಂತಿಲ್ಲ, ಅಂದರೆ ಡೈಲಿ ಸ್ಕೂಲಲ್ಲಿ ಮಾಡ್ತಾ ಇರ್ತೇವೆ, ಹಾಗೆ ಅಭ್ಯಾಸ ಉಂಟು.
ಹಾಂ. <laughs>
ಫ್ರೆಂಡ್ಸ್ನವ್ರ ಜೊತೆ ಮಾತಾಡ್ತಾ ಮಾತಾಡ್ತಾ ಎಲ್ಲ.
ಹಾಗೆ. ಮತ್ತೆ ನಿನಗೆ ತೃಪ್ತಿ ಕೊಟ್ಟಂಥ ಸಿನಿಮಾ, ಆ ಪಾತ್ರ ನಿನಗೆ ತುಂಬ ಖುಷಿ ಕೊಟ್ಟಿದೆ ಅಂತ?
ಅದೇ ಒಂದು ನೀಲಿ ಹಕ್ಕಿಯಲ್ಲಿ, ಮತ್ತು ಇನ್ನೊಂದು ಟೋಬಿಯಲ್ಲಿ.
ಟೋಬಿಯಲ್ಲಿ ಏನು ಪಾತ್ರ ಇತ್ತು ನಿನಗೆ?
ಟೋಬಿಯಲ್ಲಿ ಹೀರೋನೇ, ಆದರೆ ಚೈಲ್ಡ್ ಆ್ಯಕ್ಟರ್ ಆಗಿ.
ಹಾಂ.
ಅಂದರೆ ಫಸ್ಟ್ ಟೋಬಿ ನಾನು, second Toby Raj B Shetty sir. ಹಾಗೆ ಅದು ಫಸ್ಟ್ ನಂದು ಫಿಲ್ಮ್. ಅದರಲ್ಲಿ ಫೈಟಿಂಗ್ ಸೀನಲ್ಲಿತ್ತು ನನಗೆ.
ಓಹ್, ಫೈಟ್ ಎಲ್ಲ ಮಾಡಿದ್ಯಾ?
ಹಾಂ ಹಾಂ, ಅದು ಒಬ್ಬನಿಗೆ ಹೊಡಿಲಿಕ್ಕಿತ್ತು, ಇನ್ನೊಬ್ಬನ ನೀರಿಗೆ ಮುಳುಗಿಸ್ಲಿಕ್ಕಿತ್ತು.
<laughs> ಹಾಂ.
ಅದೊಂದು ನೆನಪುಂಟು ನನಗೆ.
ಹ್ಞೂ
ಅದೊಂದು ಫಸ್ಟ್ ಟೈಮ್ ನಾನು ಫೈಟಿಂಗ್ ಸೀನ್ ಮಾಡೋದು ಒಂದು ಫಿಲ್ಮಲ್ಲಿ.
ಹ್ಞೂ. ಕಷ್ಟ ಆಯ್ತಾ?
ಕಷ್ಟ ಅಂತಿಲ್ಲ, ಅವರು ಹೇಳಿಕೊಡ್ತಿದ್ರು.
ಹೇಳಿಕೊಡ್ತಾರೆ ಈಗ, ನಿಜವಾಗಿ ಹೊಡೆಯುವುದಲ್ಲ ಅಲ್ಲ?
ಹಾಂ, ಅಲ್ಲ ಅಲ್ಲ, ಅದೀಗೀಗ ಆ್ಯಕ್ಷನ್ ಎಲ್ಲ ಮಾಡಲಿಕ್ಕಿತ್ತು.
ಹಾಂ ಹಾಂ. ಹಾಗೆ ನಿನಗೆ ಅದು ಖುಷಿ ಆಯಿತು ಅಂದರೆ ಅದರಲ್ಲಿ ಫೈಟಿಂಗ್ ಸೀನ್ ಇತ್ತು, <laughs> ಅದಕ್ಕೆ ನಿನಗೆ ಖುಷಿ ಆಯಿತಾ ಹೇಗೆ?
ಹಾಂ. <laughs> ಅದರಲ್ಲಿ ಡೈಲಾಗ್ ಇಲ್ಲ ನನಗೆ.
ಓಹ್, ಡೈಲಾಗ್ ಇಲ್ವಾ ಅದರಲ್ಲಿ?
ಹಾಂ, ಅದರಲ್ಲಿ ನನಗೆ ಬಾಯಿ ಬರುವುದಿಲ್ಲ.
ಹಾಂ. ಓ ಹಾಗೆ.
ಹಾಂ,
ಹ್ಞೂ. ಹಾಗೆ ನಿಮಗೆ ಒಂದು ಫೈಟಿಂಗ್ ಇದು ಸೀನ್ ಕೊಟ್ಟರು.
ಅದಂದರೆ ಚಿಕ್ಕನಿಂದ ಸಹ ರೌಡಿಯಾಗಿಯೇ ಇರುವುದು, ಜೈಲಲ್ಲಿ ಇರುವುದು.
ಹ್ಞೂ. ಓ, ಅದು ಸೀನಾ?
ಹಾಂ,
ಹಾಂ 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 ಹಾಂ. ಮತ್ತೆ ಈಗ ಶೂಟಿಂಗ್ ಸ್ಪಾಟಲ್ಲೆಲ್ಲ ಗಮ್ಮತ್ತು ಮಾಡೋದಿಲ್ವಾ? ಹಾಂ, ಏನು ಮಾಡ್ತೀಯಾ ನಿಮಗೆ ಫ್ರೀ ಸಿಕ್ಕಿದಾಗ?
ಫ್ರೀ ಸಿಕ್ಕಿದಾಗ ಎಂತ ಆಚೆ ಈಚೆ ಆಚೆ ಈಚೆ ಹೋಗ್ತಾ ಇರ್ಬೋದು ನಮಗೆ.
ಹಾಂ.
ಮತ್ತೆ ಅವರು ಕರೆದಾಗ ಹೋಗ್ಬೇಕು ನಾವು. ಅದು ತುಂಬ ಟೇಕ್.
ಅದು ಡೈಲಾಗ್ ಎಲ್ಲ ಓದ್ತಾ ಕೂತ್ಕೊಳ್ಳೋದಿಲ್ವಾ ನೀವು? ಹೇಗೆ ನೆನಪಲ್ಲಿ ಇಡ್ತೀಯ ಡೈಲಾಗ್ ಎಲ್ಲ?
<chuckles> ಡೈಲಾಗ್ ಅಂದರೆ ಫಸ್ಟಿಗೆ ಸ್ವಲ್ಪ ಸ್ಕ್ರಿಪ್ಟ್ ಕೊಟ್ಟಿರ್ತಾರೆ ನಮಗೆ, ನಮ್ಮದು ಡೈಲಾಗ್ ಇದೆಲ್ಲ.
ಹಾಂ.
ಹಾಗೆ ಮನೆಯಲ್ಲಿ ಸ್ವಲ್ಪ ಓದಿ ಹೋಗಿರ್ತೇನೆ.
ಹ್ಞೂ.
ಮತ್ತೆ ಅಲ್ಲಿ ಹೇಳ್ತಾರೆ ಯಾವ್ದು ಸೀನ್ಗೆ ಎಂತ ಮಾಡಬೇಕಂತ, ಅಂದರೆ ಎಲ್ಲಿ ಹೇಗೆ ಆ್ಯಕ್ಟ್ ಮಾಡಬೇಕಂತ ಹೇಳ್ತಾರೆ. ಮತ್ತೆ ಆಗಾಗ ಮಾಡ್ತೇನೆ.
ಎಷ್ಟು ಟೇಕ್ ತಗೊಳ್ತೀಯ?
ನಂದೊಂದು 2-3
ಅಷ್ಟೇ, ಜಾಸ್ತಿ ಉಪದ್ರ ಕೊಡೋದಿಲ್ಲ ನೀನು.
ಮ್ಯಾಕ್ಸಿಮಮ್ ಇಲ್ಲ. <chuckles>
<laughs> ಹಾಗೆ ಎಲ್ಲಿಗೆಲ್ಲ ಹೋಗಿದ್ಯಾ ಶೂಟಿಂಗಿಗೆ?
ಜಾಸ್ತಿಯಾಗಿ ಬ್ಯಾಂಗ್ಳೂರಿಗೆ, ಮತ್ತು ನೀಲಕ್ಕಿಯಲ್ಲಿ ಸಿರ್ಸಿಗೆ, ಮತ್ತು ಅಲ್ಲಿ ಕಾರ್ಕಳ, ಅಲ್ಲಿ ಇಲ್ಲೆಲ್ಲ.
ಜಾಸ್ತಿ. ಹಾಂ ಹಾಂ. ಇಲ್ಲೇ ಲೋಕಲ್.
ಹಾಂ,
ಯಾವುದು ನಿನಗೆ ತುಂಬ ಇಷ್ಟವಾದಂತಹ ಪ್ಲೇಸ್ ಅಂದರೆ ಸ್ಥಳ, ನೀನು ಹೋದ ಕಡೆಯಲ್ಲಿ?
ಸಿರ್ಸಿ.
ಶಿರಸಿ. ಯಾಕೆ?
ನಾವಲ್ಲಿದ್ದದ್ದು ಕೂಡ ಒಂದು 2 ತಿಂಗಳು.
3 ತಿಂಗಳು? ಹಾಂ, 2 ತಿಂಗಳು. ಹಾಂ.
ನಾವಲ್ಲಿದ್ದದೊಂದು ರೆಸಾರ್ಟಲ್ಲಿ ಇದ್ದದ್ದು, ಅದು ಸಹ ಕಾಡಿನ ಮಧ್ಯದಲ್ಲಿ.
ಹ್ಞೂ. ಓ, ಕಾಡು ಪ್ರಾಣಿಗಳೇನಾದರೂ ಸಿಕ್ಕಿದ್ಯಾ?
ಎಷ್ಟು ಸಿಕ್ಕಿದೆ.
ಯಾವುದೆಲ್ಲ ನೋಡಿದ್ಯಾ?
ಹಾವು, ಹಾವು, ಮತ್ತೆ ಅದೊಂದು ದೊಡ್ಡ ಕೊಂಬಿದ್ದು ಕಾಡು ಕೋಣ, ಮತ್ತೆ ಮುಳ್ಳಂದಿ.
ಹಾವು? ಹಾಂ. ಕಾಡು ಕೋಣ. ಅದು ಸಣ್ಣ ಸಣ್ಣದಲ್ಲ. ಹುಲಿ ಸಿಂಹ ಏನಾದರೂ ಸಿಕ್ಕಿತಾ?
ಅದೇ ಅದೆಲ್ಲ ಇಲ್ಲ.
<laughs> ಅದೆಲ್ಲ ಸಿಕ್ಕಿದ್ರೆ ಅಲ್ಲಿಂದ ಓಡಿ ಬರ್ತಿದ್ರ ಅಂತಲ್ಲ.
ಇದೆಲ್ಲ ಬರ್ತಿತ್ತು, ಕೇರೆ ಎಲ್ಲ ಇದರೊಳಗೆ, ರೂಮ್ನೊಳಗೆಲ್ಲ.
ಹಾಂ, ಯಾವುದು?
ಕೆಲವೊಂದು ರಾತ್ರಿ ಎಲ್ಲ ಬರ್ತಿತ್ತು.
ಅಬ್ಬೋ, ಅದೇಗೆ ಬರುದು ನೀವು?
ಬಾಗಿಲು ಬಂದಿತ್ತು, ಕೆಲವು ಗ್ಯಾಪಿಂದೆಲ್ಲ ಬರ್ತದೆ, ಚಿಕ್ಕ ಚಿಕ್ಕದೆಲ್ಲ ಬರ್ತಾ ಇರ್ತದೆ.
ಹಾಂ, ಹೌದಾ? ರೂಮಲ್ಲಿ ಇರುವಾಗ ಏನ್ ಮಾಡಿದೆ?
ಬಾತ್ರೂಮಲ್ಲಿ ಒಂದ್ಸಲ ಇತ್ತು.
ಹೆದರಿಕೆ ಆಗ್ಲಿಲ್ವಾ ನಿನ್ಗೆ?
ನಾ ಬಾತ್ರೂಮ್ಗೆ ಹೋಗುವಂತ ಹೋದದ್ದು ರಾತ್ರಿ.
ಹಾ,
ಹಾಗೆ ಹೋಗಿ ಲೈಟ್ ಆನ್ ಮಾಡುವಾಗ ಅಲ್ಲಿ ಸೈಡ್ ಕಿಟಕಿ ಹತ್ರ ಇತ್ತು ಅಲ್ಲಿ. ನಾ ಮತ್ತೆ ಸೀದಾ ಬಂದದ್ದು, ಒಂದು ಮಲಗಿದ್ದು ನಾನು.
ನೀನು ಹೇಳಲಿಲ್ವಾ ಯಾರಿಗೂ ಬಂದು ಅಲ್ಲಿ ಹಾವು ಉಂಟಂತೇಳಿ?
ಅಂದ್ರೆ ಒಂದು ರೂಮಲ್ಲಿ ಒಂದು 4 ಮಂದಿ ಇದ್ದದ್ದು ನಾವು ಅಷ್ಟೇ.
ಹಾ,
ಹಾಗೆ ಅವರಿಗೆ ಗೊತ್ತುಂಟು. ಹಾಗೆ ಒಂದ್ಸಲ ನೋಡುವಾಗ ಹೆದರಿಕೆ ಆಗ್ತದಲ್ಲ.
ಒಮ್ಮೆ ನೋಡುವಾಗ. ಹೌದೌದು, ಹಾಗೆ ಹಾವೆಲ್ಲ
ಮತ್ತೆ ಅಲ್ಲಿ ಇರುವವರೇ ಅದನ್ನು ಕೈಯಲ್ಲೆಲ್ಲ ಹಿಡಿತಿದ್ರು, ಕೈಯಲ್ಲಿ ಹಿಡಿದು ಅಲ್ಲಿ ಅಲ್ಲಿ ಬಿಡ್ತಿದ್ರು.
ಅವರಿಗೆಲ್ಲ ಅಭ್ಯಾಸ ಆಗಿದೆ ಅಂತಲ್ಲ, ನೋಡಿ ನೋಡಿ ಯಾವಾಗಲೂ.
ಅದು ಹಸಿರಾವು ಅದೆಲ್ಲ ಕೈಯಲ್ಲಿ ಹೀಗೆ ಹಿಡಿತಿದ್ರು.
ಹಾ, ಹೌದು. ಅದೇನು ಮಾಡ್ತಿರ್ಲಿಲ್ವಾ?
ಅವರಿಗೆ ಹಿಡಿದು ಹಿಡಿದು ಅಭ್ಯಾಸ ಆಗಿದೆ.
ಅಭ್ಯಾಸ. ನೀನು ಸಹ ಸ್ವಲ್ಪ ಪ್ರಾಕ್ಟೀಸ್ ತಗೊಳ್ಬೇಕಿತ್ತು ಅವರ ಕೈಯಿಂದ.
<laughs>
ಹಾಂ, ಮತ್ತೆ ಇಲ್ಲಿ ಹಿಡಿಬೋದಿತ್ತು ಇಲ್ಲಿ. <laughs> ಹಾಗೆ. ಹಾಗಾದರೆ ಒಂದು ಡೈಲಾಗ್ ಹೇಳ್ತೀಯಾ? ನಾನು ನಿನ್ನ ಡೈಲಾಗ್ ಕೇಳಬೇಕಂತೇಳಿ ಆಗದಿಂದ ಕಾಯ್ತಾ ಇದ್ದೇನೆ.
ನೀಲಿ ಅಕ್ಕಿದ್ದು ಹೇಳ್ತೇನೆ.
ಸರಿ,
ಮಿಡಲ್ ಅಲ್ಲಿ ಬೇರೆಯವ್ರ ಸೈಡ್ ಉಂಟು, ನನ್ನದು ಹೇಳಿದ್ರೆ ಸಾಕಲ್ಲ.
ಆಯ್ತಾಯ್ತು, ನೀನು ನಿನ್ನದೇ ಹೇಳು, ನಾವು ಅರ್ಥ ಮಾಡಿಕೊಳ್ತೇವೆ ಅದು ನಿನ್ನದೇ ಅಂತೇಳಿ. ಹ್ಞೂ
ಮೊಲೆ ಎಲ್ಲೋಯ್ತೆ? ಪೆಡ್ಗೆಲಿಲ್ಲ. ಕರೆ ಹೇಳು, ಎಲ್ಲೋಗ್ಸಿಟ್ಟಿದ್ದೆ? ತರಕಾರಿ ತಿಂತದೆ ಹೇಳಿ ಅದನ್ನ ಬಿಟ್ಟಾಕಿದೆ ಅಲ್ಲ, ಎಂತ ಗೊಣಗೊಣ ಮಾಡ್ತೆ ನೀನೇ ಅಲ್ಲ? ಅಪ್ಪ ಎಲ್ಲವನೇ? ಮೊಲೆ ಎಂತ ಮಾಡಿದೆ? ನಾಟಕ ಮಾಡುದು ಬೇಡ, ಮಾರಾಕಿದ್ಯಾ? ಮತ್ತೆಂತ ಭೂತ ತೆಕ್ಕ ಹೋಯ್ತಾ? ಪೆಡ್ಕೆ ಬಾಗ್ಲು ತೆಕ್ಕಂಡಿತ್ತು, ಯಾರೋ ತಕ್ಕ ಹೋಗಾರೆ. ಮತ್ತೆ ಅದು ಅಜ್ಜನ ಹತ್ರ ಬರುದು. ಅಜ್ಜನ ಹತ್ರ ಬಂದು ಅದೇ ಅಜ್ಜನ ಹತ್ರ ಕೇಳುದು, ನೀನೇಯ, ನಂಗೆ ಗೊತ್ತು, ಕಳೆದ ಸಲ ಹಿಡ್ದ ಗಿಳಿನೂ ಬಿಟ್ಟದ್ದು ನೀನೇ, ಈ ಸತಿ ಮೊಲನು ಬಿಟ್ಟದ್ದು ನೀನೇ, ಎಲ್ಲಿ ಬಿಟ್ಟಾಕಿದೆ ಹೇಳು? ಅದಕ್ಕೆ ಅಜ್ಜ ಹೇಳ್ತಾರೆ ಮೊಲ ಚಂದ್ರಲೋಕದಲ್ಲಿ ಉಂಟಂತ.
ಹ್ಞೂ ಹಾಂ
ಅದಕ್ಕೆ ನಾನು ಕೇಳ್ತೇನೆ, ಮೊಲ ಚಂದ್ರಲೋಕದಲ್ಲಿ ಹೇಗೆ ರಾಮನ ರಿಕ್ಷೆ ತಕೊಂಡು ಹೋಯ್ತಾ ಅಂತ.
<laughs> ಹಾಂ
ಅದಕ್ಕೆ ಅದರಲ್ಲಿ ತುಂಬ ಉಂಟು ಕೆಲವು.
ಹಾಂ. ಅಜ್ಜಿದು ಮತ್ತು ನಿಂದು ಪಾತ್ರವಾ?
ಅಜ್ಜಿದಲ್ಲ, ಅಜ್ಜ ಸುಕ್ರಜ್ಜ.
ಮತ್ತೆ ಅಜ್ಜ ಅಜ್ಜ. ಹಾಂ, ಸುಕ್ರಾಜ್ ಅದು ಯಾರು ಮಾಡಿದ್ದು
ಅದು ಅವ್ರ ಹೆಸರೆಂತ ಗೊತ್ತಿಲ್ಲ, ಅವರ ಜೊತೆ ಇದ್ದದ್ದು ಜಾಸ್ತಿ ಅಜ್ಜನ ಜೊತೆ.
ಪಾತ್ರ? ಅಜ್ಜನೊಟ್ಟಿಗೆ. ಹಾಂ ಹಾಂ.
ಹ್ಮ್.
ಅಲ್ಲ, ಈಗ ನಿನಗೆ ಇದು ನೋಡು, ಇದು ಕನ್ನಡ ಬೇರೆ ಅಲ್ವಾ, ನಮ್ಮ ಮಂಗಳೂರು ಕನ್ನಡ ಬೇರೆ.
ಹೌದೌದು.
ನಿಮಗೆ ಸ್ವಲ್ಪ ಕಷ್ಟ ಆಗ್ಲಿಲ್ವಾ ನಿನಗೆ?
ಹಾಂ ಹಾಂ. ಫಸ್ಟಿಗೆ ಸ್ವಲ್ಪ ಕಷ್ಟ ಆಯ್ತು. ಅಂದರೆ ಇದು ಈ ಫಿಲ್ಮಲ್ಲಿ ನನಗೆ ಒಂದು 60 ಪೇಜಿದು ಡೈಲಾಗ್ ಉಂಟು.
ಹ್ಞೂ. ಓ
ಟೋಟಲ್ 60 ಪೇಜಸ್ ಉಂಟು ಡೈಲಾಗ್. ಹಾಗೆ ಅವರೊಂದು 10 ದಿವಸ ಮುಂಚೆ ಕಳಿಸಿದ್ರು ನನಗೆ ಸ್ಕ್ರಿಪ್ಟ್.
ಹಾಂ ಹಾಂ
ಮನೆಯಲ್ಲಿ ಸ್ವಲ್ಪ ಕಲಿತು ಕಲಿತು ಹೋಗಿದ್ದೆ.
ಹಾಂ, ಹೌದೌದು.
ಅಂದರೆ ಸ್ವಲ್ಪ ಸ್ಲ್ಯಾಂಗ್ ಪ್ರಾಕ್ಟೀಸ್ ಆಗಬೇಕಲ್ಲ ಅಂತ.
ಹಾಂ,
ಮತ್ತೆ ಅಲ್ಲಿ ಹೋಗಿ ಆಚೆ ಈಚೆ ಆಗೆಲ್ಲ ಆಯಿತು.
ಆಯಿತು. ಅಂದರೆ ನಿನಗೆ ಸರಿ ಪ್ರಾಕ್ಟೀಸ್ ಆಯಿತು.
ಹ್ಞೂ. ಹಾಂ, ಪ್ರಾಕ್ಟೀಸ್ ಆಯಿತು.
ಹಾಂ.
ಮತ್ತೆ ಅಲ್ಲಿರುವವರ ಹತ್ರ ಸದ್ಯ ಭಾಷೆಯಲ್ಲಿ ಮಾತಾಡ್ತಿದ್ದದ್ದು ನಾನು. ಆಗ ಸ್ವಲ್ಪ ಜಾಸ್ತಿ ಪ್ರಾಕ್ಟೀಸ್ ಆಗ್ತದೆ.
ಹ್ಞೂ. ಈಗ ಎಲ್ಲ ಕರೆಕ್ಟ್ ಮಾತಾಡ್ತೀಯಾ?
ಹಾಂ.
ಹಾಂ, ಆಯ್ತಲ್ಲ ಡೈಲಾಗ್ ನಿಂದು?
ಹಾಂ.
ಮತ್ತೆ ಈಗ ನಿಂದು ಆಸಕ್ತಿ ಕ್ಷೇತ್ರ ತುಂಬ ದೊಡ್ಡದಿದೆ. ಈ ಸಿನಿಮಾ ಮಾತ್ರ ಅಲ್ಲ, ಈಗ ಬೇರೆ ಬೇರೆ ಚಟುವಟಿಕೆಗಳಿದ್ದೀಯಾ. ಆಗ ಹೇಳಿದೆ ನಾನೊಮ್ಮೆ, ನೀನೊಬ್ಬ ಸಂಗೀತಗಾರ, ನೃತ್ಯಗಾರ, ಮತ್ತೆ ಚಿತ್ರ ಸಹ ಬಿಡಿಸ್ತೀಯ, ಮತ್ತೆ ಇದು ಸಂಗೀತವಾದ ಇನ್ಸ್ಟ್ರೂಮೆಂಟ್ ಸಹ ನುಡಿಸ್ತೀಯ.
ಹ್ಞೂ.
ಯಾವುದು?
ಕೀಬೋರ್ಡ್.
ಕೀಬೋರ್ಡ್. ಮತ್ತೆ ಕ್ರೀಡೆಯಲ್ಲಿ ಯಾವುದ್ರಲ್ಲೆಲ್ಲ ಇದ್ದೀಯಾ?
ಸ್ಪೋರ್ಟ್ಸಲ್ಲಿಯಾ?
ಹಾಂ, ಸ್ಪೋರ್ಟ್ಸಲ್ಲಿ.
ಸ್ಪೋರ್ಟ್ಸಲ್ಲಿ ಫುಟ್ಬಾಲ್ ಒಂದು ಬಿಟ್ಟು ಬೇರೆಲ್ಲದರಲ್ಲಿದ್ದೇನೆ.
ಹೌದಾ? ಅದೇನು ಫುಟ್ಬಾಲಲ್ಲಿ ಇಲ್ಲ?
ಫುಟ್ಬಾಲ್ ಅಷ್ಟು ಇಷ್ಟ ಇಲ್ಲ, ಅದು ಬಾಲೇ ಸಿಗುದಿಲ್ಲ ಹೊಡಿಲಿಕ್ಕೆ.
ಹೌದಾ? <laughs>
ಕ್ರಿಕೆಟಲ್ಲಿ ಆದರೆ ಹಾಂ, ಔಟ್ ಅಂದರೆ ಸ್ಕೂಲಲ್ಲಿ ಓವರ ಮಾಡುದು ನಾವು, ಅಂಡ್ರ ಮಾಡಿ ಅಷ್ಟು ಗೊತ್ತಿಲ್ಲ.
ಬಾಲ್ ಸಿಗ್ತದೆ, ಔಟ್ ಆಗೋದಿಲ್ಲ ಅಲ್ಲ ಬೇಗ? ಹಾಂ ಹಾಂ
ಅಂದರೆ ನಮ್ಮ ಏರಿಯಾದಲ್ಲಿ ಅಂಡ್ರ ಮಾಡುದು, ಸ್ಕೂಲಲ್ಲಿ ಓವರ ಮಾಡುದು.
ಹಾಂ ಹಾಂ.
ಸೊ ಹಾಗೆ ಓವರ ಮಾಡಿ ಎಲ್ಲ ಗೊತ್ತುಂಟು ನನಗೆ.
ಅಂತೂ ಎಲ್ಲದರಲ್ಲಿ ಇದ್ದೀಯ ನೀನು.
ಹ್ಞೂ. ಹ್ಞೂ.
ಸ್ಕೂಲಲ್ಲೇ ಆಡುದಾ?
ಹಾಂ, ಸ್ಕೂಲಲ್ಲಿ ಹೀಗೆ ಕೆಲವೊಂದು ಸಲ ಮ್ಯಾಚ್ ಇರ್ತದೆ. ಮೊನ್ನೆ ಒಂದು ಖೋಖೋ ಮ್ಯಾಚ್ ಇತ್ತು, ಅದಕ್ಕೆ ಅಷ್ಟು ಪ್ರಾಕ್ಟೀಸ್ ಸಿಗಲಿಲ್ಲ.
ಹ್ಞೂ
ಫಸ್ಟ್ ಟೈಮ್ ಆಡುದು ನಾವು ಖೋಖೋ, ಹಾಗೆ ಅದರಲ್ಲಿ ಸೋತಿತ್ತದು.
ಹ್ಞೂ ಹ್ಞೂ ಹ್ಞೂ. ಚಿಂತೆ ಇಲ್ಲ, ಪಾರ್ಟಿಸಿಪೇಷನ್ ಮುಖ್ಯ ಅಲ್ವಾ?
<laughs> ಹೌದು.
ಡ್ಯಾನ್ಸಲ್ಲಿ ಸಹ ಇದೆಯಾ? ನೃತ್ಯಗಾರ ಅಲ್ಲ, ಯಾವುದು ಭರತನಾಟ್ಯ ಏನಾದರೂ ಮಾಡ್ತೀಯಾ?
ಹಾಂ. ಯಕ್ಷಗಾನ.
ಯಕ್ಷಗಾನ ಕ್ಲಾಸಿಗೆಲ್ಲ ಹೋಗ್ತೀಯಾ?
ಹಾಂ. ಇಲ್ಲ, ಯಕ್ಷಗಾನ ಕ್ಲಾಸಿಗೆ ಹೋಗುದಿಲ್ಲ.
ಮತ್ತೆ ಕ್ಲಾಸಿಗೆ ಹೋಗದೆ ಹೇಗೆ ನೀನು ಕಲ್ತದ್ದು?
ಅಂದರೆ ಹೀಗೆ ನಾರ್ಮಲ್ ಆಗಿ ಒಂದು ಯಕ್ಷಗಾನ ಊರಲ್ಲಿ ಇರ್ತದಲ್ಲ, ನೋಡಿ ನೋಡಿ.
ನೋಡಿ ನೋಡಿ ಕಲ್ತದ್ದು. ನಿಂಗೆ ಕ್ಲಾಸಿಗೆ ಹೋಗ್ಬೋದಲ್ಲ, ಟೈಮ್ ಇಲ್ವಾ?
ಅಷ್ಟು ಟೈಮ್ ಇರುವುದಿಲ್ಲ ಈಗ, 10th ಅಲ್ಲ.
ಅದೇ ನಿಂಗೆ ಅಲ್ಲಿಗೆ ಇಲ್ಲಿಗೆ. ಈಗ 10th public ಅಲ್ವಾ, ಹೇಗೆ ಓದ್ತಾ ಇದ್ದೀಯಾ?
ಹಾಂ. ಹಾಂ, ಸ್ವಲ್ಪ ಕಷ್ಟ ಉಂಟು, CBSE.
ಹ್ಞೂ ಅಲ್ಲ, ಆದರೂ ಓದಬೇಕು, 10th ಅಲ್ಲ, ಓದು ಓದು.
ಹೌದು. <laughs>
ಮತ್ತು ಇದೆಲ್ಲ ಚಟುವಟಿಕೆಗಳಲ್ಲಿ ಇದ್ದೀಯಲ್ಲ, ಇದೆಲ್ಲ ನಿನ್ನ ಸಿನಿಮಾಕ್ಕೆ ಸಹಾಯ ಆಗುತ್ತಾ ಹೇಗೆ?
ಹ್ಞೂ. ಹಾಂ, ಅಂದರೆ ಈಗ ಡ್ರಾಯಿಂಗಲ್ಲಿ ಎಲ್ಲ ಸಿಂಗಿಂಗಲ್ಲೆಲ್ಲ ಯೂಸ್ ಆಗ್ತದೆ.
ಹ್ಞೂ.
ಅಂದರೆ ಈಗ ಡ್ಯಾನ್ಸ್ ಕೂಡ ಯೂಸ್ ಆಗ್ತದೆ. ಈಗ ಒಂದು ಮೇನ್
ಹಾಂ, ಡ್ಯಾನ್ಸ್ ಅಂತೂ ಯೂಸ್ ಆಗುತ್ತದೆ. ಹಾಂ,
ಡ್ಯಾನ್ಸ್ ಯೂಸ್ ಆಗ್ತದೆ. ಮತ್ತು
ಯಾವುದರಲ್ಲಿ ಡ್ಯಾನ್ಸ್ ಮಾಡಿದೀಯಾ? ಯಾವ ಸಿನಿಮಾದಲ್ಲಿ?
ಸಿನಿಮಾದಲ್ಲಿ ಡ್ಯಾನ್ಸ್ ಮಾಡಲಿಲ್ಲ. ಹಾಂ, ಅದೇ ನಾನು ಮಾಡಿದ ಸಿನಿಮಾದಲ್ಲಿ ಡ್ಯಾನ್ಸ್ ಇರಲಿಲ್ಲ.
ಮಾಡಲಿಲ್ವಾ ಇನ್ನು? ಹ್ಞೂ. ನಿನಗೆ ಕೊಡಲಿಲ್ಲ ಇರಬೇಕು ಅಲ್ವಾ?
ಅಲ್ಲ, ಅದರಲ್ಲಿ ಡ್ಯಾನ್ಸ್ ಇರಲಿಲ್ಲ.
ಡ್ಯಾನ್ಸೇ ಇರಲಿಲ್ವಾ?
ಹಾಂ, ನೀಲ್ಯಕ್ಕೆಲ್ಲ ಡ್ಯಾನ್ಸ್ ಇರಲಿಲ್ಲ. ಡ್ರಾಯಿಂಗ್ ಎಲ್ಲ ಯೂಸ್ ಆಗ್ತದೆ.
ಹ್ಞೂ
ಈಗ ಮೊನ್ನೆ ಒಂದು ರಿಪ್ಪನ್ ಸ್ವಾಮಿ ಮಾಡಿದ್ದೆ ನಾನು. ಅದರಲ್ಲಿ ಸ್ವಲ್ಪ ಡ್ರಾಯಿಂಗ್ ಗೊತ್ತಿದ್ರೆ ಒಂದು ಚಂದ ಮಾಡ್ಬೋದು. ಅದರಲ್ಲಿ ಒಂದು ಗೋಡೆಯಲ್ಲಿ ಸಿಂಪಲ್ ಬಿಡಿಸ್ಲಿಕ್ಕಿದ್ದದ್ದು, ಒಂದು ತಲೆ ಬಿಡಿಸ್ಲಿಕ್ಕಿದ್ದದ್ದು, ಅದು ಡೇಂಜರ್ ಇದ್ದು ಸಿಂಬಲ್.
ಹ್ಞೂ ಹ್ಞೂ ಹ್ಞೂ
ಹಾಗೆ ಅದನ್ನು ಬಿಡಿಸಿದ್ದೆ.
ಹ್ಞೂ
ಹಾಗೆ ಕೆಲವೊಮ್ಮೆ ಪೇಂಟಿಂಗ್ ಎಲ್ಲ ಯೂಸ್ ಆಗ್ತದೆ.
ಹ್ಞೂ
ಈಗ ಒಂದು ಆರ್ಟಿಸ್ಟ್ ಬಗ್ಗೆ ಒಂದು ಫಿಲ್ಮ್ ಬರೆಯೋದಾದರೆ ಆಗ ಇದೆಲ್ಲ ತೋರಿಸ್ಬೋದು, ಹೀಗೀಗೆಲ್ಲ ಮಾಡಿದ್ದಾರೆ.
ಹ್ಮ್.
ಕೆಲವರು ನಂಬುದಿಲ್ಲ ಅವರೇ ಮಾಡಿದಂತ.
ಅಲ್ಲ, ಸುಮ್ಮನೆ ಸಿನಿಮಾ ಅಲ್ವಾ ಅಂತೇಳಿ. ಹಾಂ, ಹಾಗೆ ಅಂತೂ ಇಷ್ಟೆಲ್ಲ ಕ್ಲಾಸಿಗೆ ಹೋಗ್ತೀಯ ಅಲ್ವಾ?
<laughs>
ಮತ್ತೆ ಈಗ ನಿನ್ನ ಹವ್ಯಾಸಗಳ ಬಗ್ಗೆ ಹೇಳು. ಟೈಮ್ ಸಿಕ್ಕಿದಾಗ ಏನು ಮಾಡ್ತೀಯ?
ಆಲ್ಮೋಸ್ಟ್ ನಾನು ಪದ್ಯ ಕೇಳಿಕೊಂಡಿರ್ತೇನೆ.
ಹ್ಮ್.
ಅಂದರೆ ಪದ್ಯ ಕೇಳಿ ಕೇಳಿ ಅದು ಬೈಹಾರ್ಟಾಗಿ ಹೋಗ್ತದೆ ಪದ್ಯ. ಮತ್ತೆ ಅದಿಲ್ಲದ್ರೆ ತಮ್ಮನ ಜೊತೆ ಆಟ ಆಡ್ತಾ.
ತಮ್ಮನ ಬಗ್ಗೆ ಮಾತಾಡುವ ಮತ್ತೆ.
ಇತ್ತೀಚೆಗೆ ನಾನೊಂದು ತುಳುನಾಡಿನ ಬಗ್ಗೆ ಒಂದು ಹೇಳಿದ್ದೆ, ಹಾಗೆ ಅದು ಹಾಗೆ ತುಂಬ ವೈರಲ್ ಆಗಿತ್ತು.
ಏನು ಸ್ಪೀಚ್ ಕೊಟ್ಟಿದ್ಯಾ? ಹಾಂ, ಭಾಷಣ. ಹಾಂ, ಹೌದಾ? ಅಂದರೆ ಏನು ಹೇಳಿದೆ ಸ್ವಲ್ಪ ಹೇಳ್ತೀಯ ಹಾಗಾದರೆ?
ಸರಿ. ಪತ್ತಿ ಪಿಂಗಾರುಗು ಕೊರಿಯಪ್ಪನಿಗು ದೇವರಪ್ಪಣೆ ಬ್ರಹ್ಮಲಿಪಿ ಕಾಲಮುಟ್ಟೋ ಔಸೊಗು ಪಟ್ಟ ಜೀವಗು ರೆಕ್ಕೆ ಕೊಡ್ದು ಮಟ್ಟೆಳ್ಳು ಮರಿತ ಕುರ್ಲೆ ಆದ ಮೆರೆಯೊಂದು ಕಾಪುದೀದು ಕಾತೊಂದು ಬರ್ಪನಂಚಿತ್ತಿನ ಕಾರ್ಣಿಕದ ದೈವದ ಚಿತ್ತೊಲೆಗು ನಿಕ್ಲೆನ ಮೋಕೆದ ಬಾಲೆ ವಿಜಯ್ ಮಾಸ್ಟರ್ ಅಮನ್ ಎಸ್ ಕರ್ಕೇರ ನೀಟಪ್ಪಡ್ಡ ಬೂರೊನ್ವೆ. ತುಳುನಾಡು ಪಂಡ ಮೆತ್ತೆನೆದ ನೆಲಪಂದರ್ಥ. ಮೂಜಿ ಸುತ್ತ ನೀರು, ಒಂಜಿ ಕಡೆ ಮಧ್ಯೊಡು ಭೂಪ್ರದೇಶ, ಒಂದು ಸಂಪುಲ್ಲ ಜಾಗೆ ಒಯ್ಪುಲ್ಲ ಸೀಮೆ. ಇಂಚಿತ್ತಿನ ನೆಲ ಓಲು ನೀರು ತಿರುಗೋಸುಡು ತಿರುಗುಂಡು ಅವಳು ನೀರ್ದೊಟ್ಟಿಗೆ ಮಣ್ಣದ ಮಲೆ ಲಕ್ಕುಂಡು. ಅಂಚಿತ್ತಿನ ಮಲಾಯ್ದ ಮಣ್ಣು ಒಂದುದು ಒಂದುದು ಆಯ್ನಂಚಿತ್ತಿನ ಈ ಮಣ್ಣು ತುಳುವ ನೆಲ ಆಪುಂಡು. ಓಡೆವರೆ ಮುಟ್ಟೋ ಮರಿತ ಶ್ವಾಸ ಬೂರುಂಡು ಅಡೆವರೆ ಮುಟ್ಟೋ ನಮಕ್ ಕುಷ್ಠರೋಗ ಬರ್ಪುಜಿ. ಇಂದು ನಂಕ್ ಆಯುರ್ವೇದಡು ಪ್ರಣೀತವಾಯನಂಚಿತ್ತಿನ ಪಾತೆರ.
ಈಗ ನಿನ್ನ ಶಾಲೆ ಬಗ್ಗೆ ಹೇಳು.
ಶಾಲೆಯ ಬಗ್ಗೆ ಹೇಳುವುದಾದ್ರೆ ನನಗೆ ಮ್ಯಾನೇಜ್ಮೆಂಟ್ ಕಡೆಯಿಂದ ಮತ್ತು ಪ್ರಿನ್ಸಿಪಲ್ ಮ್ಯಾಮ್ ನಮ್ಮ ಫಿರೋಜ ಫಯಾಜ್ ಇವರು ನನಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ.
ಹ್ಮ್ ಹ್ಮ್
ಅಂದರೆ ಯಾವುದೇ ಒಂದು ಆ್ಯಕ್ಟಿವಿಟೀಸಲ್ಲಿ ಆಗಲಿ, ಕೆಲವೊಮ್ಮೆ ನಾನು ಸ್ಕೂಲಲ್ಲಿ ಇರುವುದಿಲ್ಲ, ಫಿಲ್ಮೆಲ್ಲ ಆಗುವಾಗ ಒಂದು 2 ತಿಂಗಳೆಲ್ಲ ಹೊರಗಡೆ ಇರ್ತೇನಲ್ಲ ಶೂಟಿಂಗಲ್ಲಿ.
ಹ್ಮ್ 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 ಹ್ಮ್
ಆಗ ಎಕ್ಸಾಮ್ ಇರುವಾಗ ಬೇರೆಯವ್ರಿಗೆ ಎಕ್ಸಾಮ್ ಇರ್ತದೆ, ಆಗ ನನಗೆ ಎಕ್ಸಾಮ್ ಇರುವುದಿಲ್ಲ. ಸೊ ಆಗ ನಾನು ಶೂಟಿಂಗಲ್ಲಿ ಇರಬೇಕಾದ್ರೆ ಮತ್ತೆ ಶೂಟಿಂಗಿಂದ ಬಂದ ನಂತರ ಅವರು ನನಗೆ ಅಂದರೆ ಟೀಚರ್ಸ್ ಹತ್ರ ರಿಕ್ವೆಸ್ಟ್ ಮಾಡಿ ಬೇರೆಯೇ ಕ್ವಶನ್ ಪೇಪರ್ ರೆಡಿ ಮಾಡಲಿಕ್ಕೆ ಹೇಳಿ ಮತ್ತೆ ನನಗೆ ಸೆಪ್ರೇಟಾಗಿ ಎಕ್ಸಾಮ್ ಕೊಡ್ತಾರೆ.
ಹ್ಮ್. ಹಾಂ, ಕೊಡ್ತಾರೆ ಎಕ್ಸಾಮ್. ಹ್ಮ್. ಹಾಗೆ
ಸೊ ಇಷ್ಟೆಲ್ಲ ಸಪೋರ್ಟ್ ಮಾಡ್ತಾರೆ.
ಅಂದರೆ ಸ್ಕೂಲಿಂದ ತುಂಬ ಸಪೋರ್ಟ್ ಇದೆ, ಇಲ್ಲದಿದ್ದರೆ ನಿನ್ನನ್ನು 2 ತಿಂಗಳಲ್ಲಿ ಬಿಟ್ಟಿರ್ಲಿಕ್ಕಿಲ್ಲ ಅಲ್ವಾ?
ಹೌದು. ಮತ್ತು ಎಕ್ಸಾಮ್ಗೆ ಕೂಡ ಯಾವುದೆಲ್ಲ ನನಗೆ ಟಾಪಿಕ್ಸ್ ಗೊತ್ತಿಲ್ಲ, ಟೀಚರ್ಸ್ ಎಲ್ಲ ತುಂಬ ಸಪೋರ್ಟ್ ಮಾಡ್ತಾರೆ.
ಹಾಂ. ಹ್ಮ್
ಈಗ ಒಂದು ಟಾಪಿಕ್ ಗೊತ್ತಿಲ್ಲದೆ ಅವರ ಹತ್ರ ಅಂದರೆ ಜಸ್ಟ್ ಕಾಲ್ ಮಾಡಿ ಕೇಳಿದರೆ ಅಥವಾ ಮೆಸೇಜ್ ಹಾಕಿದರೆ ಅವರು ಆಗಲೇ ಒಂದು ಎಕ್ಸ್ಪ್ಲನೇಷನ್ ಮಾಡ್ತಾರೆ, ಈ ಟಾಪಿಕ್ ಹೀಗೆ ಹೀಗೆ ಅಂತ.
ಹ್ಮ್ ಹ್ಮ್
ಸೊ ಹಾಗೆ ಈಗೆಲ್ಲ ತುಂಬ ಹೆಲ್ಪ್ ಮಾಡ್ತಾರೆ ಫ್ರೆಂಡ್ಸ್ನವರು.
ಹ್ಮ್. ನಿಂಗೆ ನೋಟ್ಸ್ ಎಲ್ಲ ಕಳಿಸೋದು.
ಈಗ ನೋಟ್ಸ್
ಹ್ಮ್ ಹ್ಮ್
ಬರೀಲಿಕ್ಕಿದ್ರೆ, ಮತ್ತು ನನಗೆ ನಾನಿಲ್ಲದಾಗ ಟೀಚರ್ಸ್ ಕೂಡ ನನಗೆ ನೋಟ್ಸ್ ಬರೆದು ಕೊಟ್ಟಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅಂದರೆ ಸಫನಾ ಮ್ಯಾಮ್, ಅಮಿತಾ ಮ್ಯಾಮ್ ಇವರೆಲ್ಲ ನನಗೆ ನೋಟ್ಸ್ ಎಲ್ಲ ಬರೆದು ಕೊಟ್ಟಿದ್ದಾರೆ.
ಹ್ಮ್
ಮತ್ತು ಫ್ರೆಂಡ್ಸ್ ಎಲ್ಲ ನೋಟ್ಸ್ ಸೆಂಡ್ ಮಾಡಲಿಕ್ಕೆಲ್ಲ ಹೆಲ್ಪ್ ಮಾಡ್ತಾರೆ.
ಹ್ಮ್ ಹ್ಮ್. ಅಲ್ಲ, ಈಗ ಆಲ್ರೆಡಿ ನೀನು ಹೀರೋ ಅಲ್ವಾ ಸ್ಕೂಲಲ್ಲಿ ಅಲ್ವಾ?
<laughs>
ಆ, ನಿನ್ನ ಹತ್ರ ಬಂದೆಲ್ಲ ಕೇಳುವುದಿಲ್ವಾ ನಿನ್ನ ಕ್ಲಾಸ್ಮೇಟ್ಸ್ ಶೂಟಿಂಗಲ್ಲಿ ಏನಾಯಿತು ಕೇಳ್ತಾ ಇರ್ತಾರಾ ಹೇಗೆ?
ಅಷ್ಟಂತಿಲ್ಲ, ಕೇಳ್ತಾ ಇರ್ತಾರೆ,
ಹ್ಮ್.
ಕೇಳ್ತಾ ಇರ್ತಾರೆ.
ಹಾಗೆ ಮತ್ತೆ ಮನೆಯವರ ಬಗ್ಗೆ ಹೇಳು. ಮನೆಯಲ್ಲಿ ಯಾರೆಲ್ಲ ಇದ್ದಾರೆ? ಅಪ್ಪ ಅಮ್ಮ ಏನು ಮಾಡ್ತಾ ಇದ್ದಾರೆ? ಅವರ ಹೆಸರೇನು?
ಮನೆಯಲ್ಲಿ ನಾವು 4 ಮಂದಿ, ನಾನು, ನನ್ನ ತಮ್ಮ, ಅಪ್ಪ, ಅಮ್ಮ.
ಹ್ಮ್.
ನನ್ನ ಅಮ್ಮನ ಹೆಸರು ಬಬಿತಾ ಎಸ್ ಕರ್ಕೇರ, ಮತ್ತು ಅಪ್ಪನ ಹೆಸರು ಶ್ರೀನಿವಾಸ ಅಮೀನ್, ನನ್ನ ತಮ್ಮನ ಹೆಸರು ಅಕ್ಷನ್ ಎಸ್ ಕರ್ಕೇರ.
ಏನು ಮಾಡ್ತಾರೆ ಅಪ್ಪ?
ಅಪ್ಪ ಸಿವಿಲ್ ಇಂಜಿನಿಯರ್, ಅಂದರೆ ಕಾಂಟ್ರಾಕ್ಟರ್, ಮತ್ತು ಅಮ್ಮ ಟೀಚರ್ ಅಲ್ಲಿ ಪ್ರೆಸ್ಟೀಜಲ್ಲಿ ಸ್ಕೂಲಲ್ಲಿ.
ಹ್ಞೂ. ಓ, ಅಲ್ಲೇ ಟೀಚರ ಅಮ್ಮ?
ಹಾಂ, ಅಲ್ಲಿ ಟೀಚರ್.
ಓಕೆ. ಹಾಂ. ಮತ್ತು ತಮ್ಮ ಅಲ್ಲೇ ಅದೇ ಸ್ಕೂಲಿಗ?
ತಮ್ಮ ಕೂಡ ಅಲ್ಲಿ. ಹಾಂ, ಅದೇ ಸ್ಕೂಲಲ್ಲಿ.
ಎಷ್ಟನೇ ಕ್ಲಾಸ್ ಅವ?
ಅವನು UKG.
ಓ, ಸಣ್ಣ.
ಹ್ಞೂ.
ಹಾಂ. ಅವನಿಗೆಲ್ಲ ಫಿಲ್ಮಲ್ಲಿ ಎಲ್ಲ ಇಂಟ್ರೆಸ್ಟ್ ಇಲ್ವಾ? ಈಗ ಟಿವಿಯಲ್ಲೆಲ್ಲ ನೋಡಿ ನೀನು ಬರುವುದನ್ನು ನೋಡಿ ಏನು ಹೇಳ್ತಾನೆ?
ಅವನು ಕೂಡ ಇದ್ದಾನೆ ಫಿಲ್ಮಲ್ಲಿ.
ಅವನ್ ಸಹ ಇದ್ದಾನ ಫಿಲ್ಮಲ್ಲಿ?
ಹಾಂ, ಅವನೊಂದು 7 ಫಿಲ್ಮ್ ಆಯಿತು.
ಓ,
ಅವನು ಕೂಡ ಇದ್ದಾನೆ, ಸಪ್ತಸಾಗರದಲ್ಲಿದ್ದಾನೆ, ಮತ್ತು ಪೆಪ್ಪೆಯಲ್ಲಿ.
ಸಪ್ತಸಾಗರದಲ್ಲಿ ಏನು ಪಾರ್ಟ್ ಅವನಿಗೆ?
ಅವನಿಗೆ ಹೀರೋಯಿನ್ ಮಗ.
ಓ ಹೌದಾ?
<laughs>
ಹಾಂ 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 ಹಾಂ.
ಮತ್ತು ಟೋಬಿಯಲ್ಲಿ ಕೂಡ ಇದ್ದಾನೆ, ಮತ್ತು ಪೆಪ್ಪೆ ಇದರಲ್ಲೆಲ್ಲ ಇದ್ದಾನೆ.
ನೀನು ಯಾವುದ್ರಲ್ಲೆಲ್ಲ ಇದ್ದೀಯ ಅದರಲ್ಲಿ ಸಹ ಇದ್ದಾನೆ ಅವ, ಎಲ್ಲದರಲ್ಲಿ.
ಹಾಂ ಹಾಂ, ಟೋಬಿ, ಪೆಪ್ಪೆ, ಸಪ್ತಸಾಗರ, ಮತ್ತು ದ್ವಂದ್ವ.
ಹಾಂ ಹಾಂ.
ಅವನದು ಫಸ್ಟ್ ಫಿಲ್ಮ್ ದ್ವಂದ್ವ.
ಅದು ಯಾವುದು, ಕನ್ನಡವಾ?
ಹಾಂ, ಅವಂದೆಲ್ಲ ಕನ್ನಡ, ತುಳು ಇಲ್ಲ, ಹಿಂದಿ ಇಲ್ಲ, ಬೇರೆ ಯಾವ್ದಿಲ್ಲ, ಎಲ್ಲ ಕನ್ನಡವೇ.
ಕನ್ನಡ. ಹಾಂ ಹಾಂ. ಓ, ತುಳುವಲ್ಲಿ ಅವನು ಬರಲಿಲ್ಲ. ಹಾಂ
ನಾನಂದರೆ ಚಿಕ್ಕನಿಂದ ಒಂದೊಂದು ಸ್ಟೇಜ್ ಬಂದು ಹೋದದ್ದು.
ಹಾಂ.
ಅವನು ಸೆಕೆಂಡ್ ಫಿಲ್ಮೇ ರಕ್ಷಿತ್ ಶೆಟ್ಟಿದ್ ಮಾಡಿದ್ದು, ಸಪ್ತಸಾಗರ.
ಓಹೋ, ಓಕೆ.
ಹಾಂ,
ಹ್ಞೂ ಹ್ಞೂ ಹ್ಞೂ. ಹಾಗೆ ಈಗ ನೀನು ಹೇಳಿಕೊಡ್ತೀಯ ಹೀಗೆ ಮಾಡಬೇಕಂತೇಳಿ? ಯಾರು ಹೇಳಿಕೊಡೋದು ಅವನಿಗೆ ಹೀಗೆ ಮಾಡಬೇಕಂತೇಳಿ?
ಅವನಿಗೆ ಹೇಳಿಕೊಡ್ಬೇಕಂತಿಲ್ಲ, ಅವನಾಗೆ ಕಲಿತಾನೆ.
ಹಾಂ
ಅಂದರೆ ಡೈಲಾಗ್ ನಿಜವಾಗಿ ಅವನಿಗೆ, ಅವನು ಹೇಗೆ ಅಂದರೆ ನಾವು ಕಲಿಸಿದ್ರೆ ಅವನಿಗೆ ಆಗುದಿಲ್ಲ, ಅವನು ಕಲಿಯುವುದಿಲ್ಲ.
ಹಾಂ ಹ್ಞೂ
ಅವನಿಗೆ ಜಸ್ಟ್ ಒಂದು ಮೊಬೈಲಲ್ಲಿ ಯಾವುದೇ ಡೈಲಾಗ್ ಉಂಟು ಅದನ್ನು ಜಸ್ಟ್ ರೆಕಾರ್ಡ್ ಮಾಡಿ ಕೊಟ್ಟರೆ ಅವನಿಗೆ, ಅವನು ಅದನ್ನು ಕೇಳಿಕೊಂಡು ಕಲಿತಾನೆ.
ಹಾಂ
ಮತ್ತು ಆ್ಯಕ್ಟಿಂಗ್ ಎಲ್ಲ.
ಹಾಂ. ನಿನಗಿಂತ ಫಾಸ್ಟ್ ಇದ್ದಾನೆ <laughs> ಅಲ್ವಾ?
ಹಾಂ.
ಹಾಂ.
<laughs>
ಮತ್ತು ನಿನಗೆ ತುಂಬ ಸನ್ಮಾನಗಳು, ಪ್ರಶಸ್ತಿಗಳು ಎಲ್ಲ ಸಿಕ್ಕಿದೆ, ಅದನ್ನೊಮ್ಮೆ ಹೇಳ್ತೀಯಾ?
ಹ್ಞೂ. ಸನ್ಮಾನ ತುಂಬ ಕಡೆಯಲ್ಲಿ ಸಿಕ್ಕಿದೆ.
ಹ್ಞೂ.
ಪ್ರಶಸ್ತಿದ್ದು, ಹಾಂ, ಪ್ರಶಸ್ತಿ ಎಲ್ಲಿ ಎಲ್ಲಿ ಸಿಕ್ಕಿದೆ ಅಂತ ಹೇಳ್ತೇನೆ.
ಕೆಲವದ್ದನ್ನು ಹೇಳಿದರೆ ಸಾಕು. ಹ್ಞೂ. ಹಾಂ, ಸರಿ ಸರಿ.
ಪ್ರಶಸ್ತಿ ನನಗೆ ಫಸ್ಟ್ ಧಾರವಾಡದಲ್ಲಿ ನಮ್ಮ ವಿಶ್ವಮಾನ್ಯ ಕನ್ನಡಿಗರ ಪ್ರಶಸ್ತಿ, ಮತ್ತು ಮೈಸೂರಲ್ಲಿ ಕರುನಾಡು ರಾಜ್ಯೋತ್ಸವ ಪ್ರಶಸ್ತಿ, ಮತ್ತು ಬೆಂಗಳೂರಲ್ಲಿ ಇದು ಯಾವುದು ರಾಷ್ಟ್ರಮಟ್ಟದ ಪ್ರಶಸ್ತಿ,
ಹಾಂ. ಹ್ಞೂ ಹ್ಞೂ. ಯಾವುದಕ್ಕೆಲ್ಲ ಸಿಕ್ಕಿದದು?
ಅದು ಅಂದರೆ ಮಲ್ಟಿ ಟ್ಯಾಲೆಂಟಿಗೆ ಅದಕ್ಕೆಲ್ಲ.
ಹಾಂ.
ಮತ್ತು ಬಳ್ಳಾರಿಯಲ್ಲಿ ಪ್ರತಿಭಾರತ್ನ ಪ್ರಶಸ್ತಿ, ಮತ್ತು ನಮ್ಮ ಇವರದು ದಯಾನಂದ್ ಕತ್ತಲ್ ಸರ್ ಅವರದು ತುಳು ಅಕಾಡೆಮಿ ಸಾಹಿತ್ಯದಲ್ಲಿ ಬಾಲ ಪ್ರತಿಭೆಯಾಗಿ ಅದಕ್ಕೆ ಒಂದು ಪ್ರಶಸ್ತಿ ಕೊಟ್ಟಿದ್ದಾರೆ.
ಹ್ಞೂ.
ಮತ್ತು ನಾನು ನಿರೂಪಣೆ ಮಾಡಬೇಕಾದ್ರೆ ಕಾರಣ ದಯಾನಂದ್ ಕತ್ತಲ್ ಸರ್.
ಹೌದಾ?
ನನಗೆ ಅಂದರೆ ನಿರೂಪಣೆದ ಬಗ್ಗೆ ಎಂತ ಗೊತ್ತಿರಲಿಲ್ಲ, ಹಾಗೆ ನಾನೀಗ ಅವರ ಶಿಷ್ಯ ಆಗಿದ್ದೇನೆ. ಹಾಗೆ ಈ ತುಳುನಾಡಿನ ಬಗ್ಗೆ ಅದಕ್ಕೆಲ್ಲ ದಯಾನಂದ್ ಕತ್ತಲ್ ಸರ್ ನನಗೆ ಹೇಳಿಕೊಟ್ಟದ್ದು.
ಹ್ಞೂ ಹ್ಞೂ. ಹಾಗೆ. ಹ್ಞೂ. ಮುಂದೆ?
ಹಾಂ, ಮತ್ತು ಕೆಲವು ಪ್ರಶಸ್ತಿಗಳಿದೆ.
ಹ್ಞೂ.
ಮತ್ತು ಸನ್ಮಾನ ನಮ್ಮ ಇದರಲ್ಲಿ ಇಲ್ಲಿ ಮೂಡ್ಶೆಡ್ಡೆಯಲ್ಲಿ, ಮತ್ತು ಕುಂದಾಪುರದಲ್ಲಿ, ಮತ್ತು ಹಾಂ ಕೆಲವು ಕಡೆ ಸಿಕ್ಕಿದೆ ಮೂಡ್ಶೆಡ್ಡೆಯಲ್ಲಿ.
ಅಲ್ಲ, ತುಂಬ ಕಡೆ ಸಿಕ್ಕಿದೆ. ನೀನಿರುವುದಿಲ್ಲಿ ಮೂಡ್ಶೆಡ್ಡೆ. ಅಲ್ಲಿ ಏನು ಹೇಳ್ತಾರೆ ಎಲ್ಲ ಮನೆ ಹತ್ರದವರೆಲ್ಲ?
ಅವರಂದರೆ ನಾನಂದರೆ ಅಷ್ಟು ಅಷ್ಟು ಯಾರ ಹತ್ರ ಕೂಡ ಇನ್ವಾಲ್ವ್ ಇಲ್ಲ ನಾವು. ನಾವಂದರೆ ಹೀಗೆ ಈಗ ರೀಸೆಂಟ್ಲಿ ಆಗಿ ಎಲ್ಲರದ್ದು ಸ್ವಲ್ಪ ಗೊತ್ತುಂಟು ಕೆಲವರದ್ದು.
ಹ್ಮ್ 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 ಹ್ಮ್
ಸೊ ಹಾಗೆ ನಾನು ಅವರಿಗೆ ಎದುರು ಸಿಗುವಾಗ ಅವರು ಹೀರೋ ಬಂದು ಎಲ್ಲ ಹೇಳ್ತಾ ಇರ್ತಾರೆ.
ನೋಡಿ, ಎಲ್ಲ ಹೇಳ್ತಾ ಇದ್ದಾರೆ ಹೀರೋ.
ಹಾಂ,
ಇವನ್ ನಾನು ಸಹ ಹೇಳಿದೆ ನಿನಗೆ ಹೀರೋ ಅಂತೇಳಿ ಅಲ್ವಾ? ನೋಡುವ, ಹೀರೋ ಆಗ್ಬೋದು. ಮರಿಬಾರ್ದಾಗ ನಮ್ಮನ್ನೆಲ್ಲ, ಆಯ್ತಾ?
ಹೌದು, ಮರೆಯೋದಿಲ್ಲಪ್ಪ.
ಸರಿ, ಈಗ ನಾನು ಕೊನೆಯದಾಗಿ ಕೇಳುವ ಪ್ರಶ್ನೆ ಎಲ್ಲ ಪುಟಾಣಿಗಳಿಗೆ, ಅಂದರೆ ಬಾಲ ಪ್ರತಿಭೆಗಳಿಗೆ, ಮುಂದೆ ಏನಾಗಬೇಕಂತಿದ್ದೀಯಾ?
ಮುಂದೆ ಔಟ್ ಆಫ್ ಸ್ಟಡೀಸ್ ಆಗಿ ಹೀರೋನೇ, ಅಂದರೆ ಫಿಲ್ಮ್ ಇಂಡಸ್ಟ್ರಿಯಲ್ಲಿ.
ಹ್ಮ್
ಮತ್ತು ಸ್ಟಡೀಸಲ್ಲಿ ಹೇಳಬೇಕಾದ್ರೆ ಅದೇ ಈಗ 10th ಆಗ್ತಾ ಉಂಟು.
ಹ್ಮ್
10th ನಂತರ ನನಗೆ CA ಅಲ್ಲಿ ಇಂಟ್ರೆಸ್ಟ್, ಅಂದರೆ ನನಗೆ ಮ್ಯಾಥ್ ಇಷ್ಟ.
ಹ್ಮ್ ಲೆಕ್ಕದಲ್ಲೆಲ್ಲ ಹುಷಾರಿದ್ದೀಯಾ?
ಹಾಂ, ಮ್ಯಾಥ್ ಅಂದರೆ ತುಂಬ ಇಷ್ಟ ನನಗೆ.
ಹ್ಮ್ ಹ್ಮ್
ಹಾಗೆ CA ಮಾಡಬೇಕಂತಿದ್ದೇನೆ.
ಮೊದಲಿಂದ ಇತ್ತಾ CA ಆಗ್ಬೇಕಂತೇಳಿ? ಅಲ್ಲ, ಈಗ 10th ಆಗುವಾಗ ಹೇಗೆ?
ಅಲ್ಲಲ್ಲ, ನನಗೆ 8th ಸ್ಟ್ಯಾಂಡರ್ಡ್ನಿಂದ ಸ್ವಲ್ಪ ಮ್ಯಾಥಲ್ಲಿ ತುಂಬ ಇಂಟ್ರೆಸ್ಟ್ ಬಂತು, ಮಾಡುವ ಮಾಡುವ ಅಂತ.
8th standard. ಹಾಂ
ಹಾಗೆ ಬೇರೆ ಯಾವ ಸಬ್ಜೆಕ್ಟ್ ಬಿಟ್ಟರೆ ಸಹ ಮ್ಯಾಥ್ ಮಾಡ್ತೇನೆ ನಾನು.
ಹಾಂ 8ನೇ ಕ್ಲಾಸಿಗಿಂತ ಮೊದಲು ಯಾವುದಿತ್ತು?
8ನೇ ಕ್ಲಾಸ್ಗಿಂತ ಮೊದಲು ಅಂದರೆ ಎಲ್ಲದರಲ್ಲಿತ್ತು.
ಯೋಚನೆ ಮಾಡಿರಲಿಲ್ಲ ಆಗ ಇದೇ ಮಾಡಬೇಕಂತೇಳಿ.
ಹಾಂ ಹಾಂ, 8ನೇ ಕ್ಲಾಸಲ್ಲಿ ನನಗೆ ಮ್ಯಾಥ್ಸಲ್ಲಿ ಸ್ವಲ್ಪ ಇಂಟ್ರೆಸ್ಟ್ ಬಂತು.
ಈಗ ಅಂತೂ ನಿನಗೆ ಇದೆ ಈಗ.
ಹಾಗೆ ಕೆಲವರು ಹೇಳಿದರು ನಿಮಗೆ ಮ್ಯಾಥಲ್ಲಿ ಇಂಟ್ರೆಸ್ಟ್ ಇದ್ದರೆ CA ಅದು ಇದೆಲ್ಲ ಉಂಟು, ಹಾಗೆ CAಗೆ ಹೋಗುವಂತಿದ್ದೇನೆ ಚಾರ್ಟರ್ಡ್ ಅಕೌಂಟ್ಸಲ್ಲಿ.
ಹ್ಮ್ ಹ್ಮ್ ಅಮ್ಮನ ಹತ್ರ ಅಪ್ಪನ ಹತ್ರ ಹೇಳಿದ್ಯಾ? ಆಯ್ತು ಹೇಳಿದ್ರಾ?
ಅವರು ನಿಂಗೆ ಯಾವುದು ಬೇಕು ಮಾಡಂತ ಹೇಳಿದರು.
ಸರಿ ಅಮನ್, ಕಾರ್ಯಕ್ರಮವನ್ನು ಮುಗಿಸುವ ಹೊತ್ತಾಗಿದೆ. ಮುಂದೆ ನಾನು ಹೇಳಿದಾಗೆ ನೀನು ದೊಡ್ಡ ಹೀರೋ ಆಗು, ಅದಲ್ಲದೆ CA ಸಹ ಆಗು. ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ಧನ್ಯವಾದಗಳು. ನಮಸ್ಕಾರ.
ಇದುವರೆಗೆ ಬಾಲಪ್ರತಿಭೆ ಅಮನ್ ಎಸ್ ಕರ್ಕೇರನೊಂದಿಗೆ ಮಾತುಕತೆ ಕೇಳಿದ್ರಲ್ಲ ಮಕ್ಕಳೇ. ಮಾತುಕತೆ ನಡೆಸಿಕೊಟ್ಟವರು ರಶ್ಮಿ ಜಯರೈ. ಇಲ್ಲಿಗೆ ಇಂದಿನ ಬಾಲವೃಂದ ಕಾರ್ಯಕ್ರಮ ಮುಕ್ತಾಯವಾಯಿತು. ಮುಂದಿನ ಬಾಲವೃಂದ ಕಾರ್ಯಕ್ರಮದಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.